ಶ್ರೀಹರಿ, ಶ್ರೀಹರಿಯ ಮಗ.
ಬ್ರಹ್ಮ.
ಬ್ರಹ್ಮನ ಮಗ.
ಮರೀಚಿ.
ಮರೀಚಿಯ ಮಗ.
ಕಶ್ಯಪ.
ಕಶ್ಯಪನ ಮಗ.
ಸೂರ್ಯ.
ಸೂರ್ಯನ ಮಗ.
ಮನು.
ಮನುವಿನ ಮಗ.
ಇಕ್ಷ್ವಾಕು.
ಇಕ್ಷ್ವಾಕುವಿನ ಮಗ. ಕುಕ್ಷಿಯ ಮಗ. ಕುಕ್ಷಿಯ ಮಗ.
ಬಾಣ.
ಬಾಣನ ಮಗ.
ಅನುರಣ್ಯ.
ಅನುರಣ್ಯನ ಮಗ.
ಪೃಥು.
ಪೃಥ್ವಿನ ಮಗ.
ತ್ರಿಶಂಕು.
ತ್ರಿಶಂಕುವಿನ ಮಗ.
ಧುಂದುಮಾರ.
ಧುಂದುಮಾರನ ಮಗ.
ಮಾಂದಾತ.
ಮಾಂದಾತನ ಮಗ.
ಸುಸಂಧಿ.
ಏನು?
ಸುಸಂಧಿ.
ಸುಸಂಧಿಯ ಮಗ.
ಧ್ರುವಸಂಧಿ.
ಧ್ರುವಸಂಧಿಯ ಮಗ.
ಭರತ.
ಭರತನ ಮಗ.
ಅಸಿತ.
ಅಶಿತನ ಮಗ.
ಸಗರ.
ಸಗರನ ಮಗ.
ಅಸಮಂಜಸ.
ಅಸಮಂಜಸನ ಮಗ.
ಅಶುವಂತ.
ಅಶುವಂತನ ಮಗ.
ದಿಲೀಪ.
ದಿಲೀಪನ ಮಗ.
ಭಗೀರಥ.
ಭಗೀರಥನ ಮಗ.
ಕುಕುತ್ಸು.
ಕುಕುತ್ಸುವಿನ ಮಗ.
ರಘು.
ರಘುವಿನ ಮಗ.
ಪ್ರಬುದ್ಧ.
ಪ್ರಬುದ್ಧನ ಮಗ.
ಶಂಕನು.
ಶಂಕನುನ ಮಗ.
ಸುದರ್ಶನ.
ಸುದರ್ಶನನ ಮಗ.
ಅಗ್ನಿವರ್ಣ.
ಅಗ್ನಿವರ್ಣನ ಮಗ.
ಶೀಘ್ರವೇದ.
ಶೀಘ್ರವೇದನ ಮಗ.
ಮರು.
ಮರುವಿನ ಮಗ.
ಪ್ರಶಿಶಂಕ.
ಪ್ರಶಿಶಂಕನ ಮಗ.
ಅಂಬರೀಷ.
ಅಂಬರೀಷನ ಮಗ.
ನಹುಷ.
ನಹುಷನ ಮಗ. ಯಯಾತಿಯ ಮಗ.
ನಾಭಾಗ.
ನಾಭಾಗನ ಮಗ.
ಅಜ.
ಅಜನ ಮಗ.
ದಶರಥ.
ದಶರಥನ ಮಗ.
ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಮಕ್ಕಳು.
ಶ್ರೀರಾಮಚಂದ್ರನ ಮಕ್ಕಳು.
ಶ್ರೀರಾಮಚಂದ್ರನ
ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಲವ ಮತ್ತು ಕುಶ.
ಲವಕುಶರ ತಾಯಿ ಹೆಸರು?
ಸೀತಾಮಾತೆ.
ಸೀತಾಮಾತೆ ತಂದೆ ಹೆಸರು?
ಸೀತಾಮಾತೆ ತಂದೆ ಹೆಸರು?
ಸೀತಾಮಾತೆ ತಂದೆ ಹೆಸರು?
ಜನಕ ಮಹಾರಾಜ.
ಜನಕ ಮಹಾರಾಜನಿಗೆ ಕೇಲ್ ಸಿಕ್ಕಳು?
ಅಮ್ಮ.
ಹಾ?
ಯಾರ ಮಗಳು?
ಹಾ, ಸಾರಿ ಸಾರಿ, ಸೀತಾಮಾತೆ ಯಾರ ಮಗಳು?
ಜನಕ ಮಹಾರಾಜ ಮಗಳು.
ಜನಕ ಅವ್ರ ಅಮ್ಮನ ಹೆಸರೇನು?
ಅವರ ಅಮ್ಮನ ಕೇಳಮ್ಮ. ರಾಣಿ.
Good girl. ಆಕೆ ಎಲ್ಲಿ ಸಿಕ್ಕಳು ಅವನಿಗೆ, ದಶರಥ, ಸಾರಿ, ಜನಕ ಮಹಾರಾಜನಿಗೆ?
ಭೂಮಿ ಮೇಲೆ ಮಲಗ್ತಿದ್ಲು, ಅಲ್ಲಿ ಸಿಕ್ಕಳು. ಅಲ್ಲಿ ಪೆಟ್ಟಿಗೆ ಇತ್ತು, ಅಲ್ಲಿ ಸಿಕ್ಕಳು.
Good girl. ಅಲ್ಲಿ ಏನ್ ಮಾಡ್ತಾ ಇದ್ಲು ಸೀತಾಮಾತೆ?
ಕೇಕಿಯಾಗಿ ಕುಳು ಕುಳು ನಗ್ತಿದ್ಲು.
Good girl.
Very good.